Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಪೌರ ಕಾರ್ಮಿಕರ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನಡೆಸ್ತಾ ಇರುವಂತಹ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಮುಷ್ಕರದಲ್ಲಿ ಪಾಲ್ಗೊಂಡು ಮಾತನಾಡಿದಂತಹ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದವರು, ಮುಷ್ಕರದಲ್ಲಿ ಪುರಸಭೆಯ ನೌಕರರು, ಪೌರ ಕಾರ್ಮಿಕರು ಇದ್ದರು. ವರದಿ ವೀರಣ್ಣ ಹಡಪದ್, ಪ್ರಜಾಪವರ್ ಟಿವಿ, ಲಕ್ಷ್ಮೇಶ್ವರ.
ಪದಾಧಿಕಾರಿಗಳು ಮತ್ತು ರಾಜ್ಯಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಕಪ್ಪು ಬಟ್ಟೆಗಳನ್ನು ಧರಿಸಿಕೊಂಡು ನಾವು ಗಡುವನ್ನ ಸರ್ಕಾರಕ್ಕೆ ಗಡುವನ್ನಲ್ಲಿ ಕೊಟ್ಟಿದ್ವಿ. ಅದೇ ರೀತಿ ನಲವತ್ತೈದು ದಿನಗಳ ಕಾಲ ನೀವೇನಾದರೂ ನಲವತ್ತೈದು ದಿನದೊಳಗೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ ಪಕ್ಷದಲ್ಲಿ ನಾವು ಉಗ್ರವಾಗಿ ಎಲ್ಲ ರಾಜ್ಯಾದ್ಯಂತ ಪೌರಸೇವಾ ನೌಕರರು ಒಂದು ಮುಷ್ಕರನ ಹಮ್ಮಿಕೊಂತೇವೆ ಅಂತಲೂ ಕೂಡ ಮಾನ್ಯ ರಾಜ್ಯಾಧ್ಯಕ್ಷರು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ರು. ಅದೇ ರೀತಿಯಾಗಿ ನಲವತ್ತೈದು ದಿನದ ನಂತರ ಇವತ್ತು ನಾವೇನ್ ಮಾಡ್ತೇವೆ, ನಿನ್ನೆಯಿಂದ ದಿನಾಂಕ ಇಪ್ಪತ್ತೇಳನೇ ತಾರೀಕಿಂದ ಹಿಡ್ಕೊಂಡು ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿನ್ನೆ ದಿನ ಮುಷ್ಕರನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಎರಡನೇ ದಿನ, ನಿನ್ನೆನೂ ಕೂಡ ಈ ನಮ್ಮ ಮುಷ್ಕರಕ್ಕೆ ಮಾನ್ಯ ಪೌರಾಡಳಿತ ಸಚಿವರು, ಮಾನ್ಯ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ನಗರಾಭಿವೃದ್ಧಿ ಸಚಿವರು, ಸಂಬಂಧಪಟ್ಟಂತ ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳು ನಿನ್ನೆ ಬೀದರ್ದಲ್ಲಿ ನಿನ್ನೆ ಬೀದರ್ದಲ್ಲಿ ನಮ್ಮ ಪೌರಾಡಳಿತ ಮಿನಿಸ್ಟರು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸ್ವತಃ ಖುದ್ದಾಗಿ ನಮ್ಮ ಪೌರ ಸೇವಾ ನೌಕರರಿಗೆ ಡೈರೆಕ್ಟ್ ಆಗಿ ಭೇಟಿಯಾಗಿ ಅವರಿಗೆ ಆಶ್ವಾಸನೆಗಳನ್ನ ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದು ನಾವು ಅತಿ ಬೇಗನೆ ನಿಮ್ಗೆ ನಾವು ನಿಮ್ಮ ಬೇಡಿಕೆಗಳು ಏನಿದೆ ಅದಕ್ಕೆ ನಾವು ಬಿಡ್ಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಎಂದು ಕೂಡ ನಮ್ಮ ಭರವಸೆಯನ್ನ ನಮ್ಮ ಇಲಾಖೆ ಮಿನಿಸ್ ಮಂತ್ರಿಗಳು ನಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಪ್ರತ್ಯುತ್ತರವಾಗಿ, ಇಲ್ಲ ನಮಗೆ ನೀವು ಮಾನ್ಯ ಸಚಿವರೇ ನಮಗೆ ಮೌಖಿಕವಾಗಿ ಹೇಳಿದ್ರೆ ಸುಮಾರು ಸಲ ನಾವು ಸಾಕಷ್ಟು ಸಲ ನಾವು ಬಂದು ತಮಗೆ ಭೇಟಿಯಾಗಿದ್ದೇವೆ. ಸುಮಾರು ಸಲ ಭೇಟಿಯಾದ್ರು ನಿಮ್ಮ ಹಂತದೊಳಗೆ ಮಾನ್ಯ ಮುಖ್ಯಮಂತ್ರಿಗಳ ಹಂತದೊಳಗೆ ಎರಡರಿಂದ ಮೂರು ಮೀಟಿಂಗ್ ಅನ್ನ ಮಾಡಿದಿರಿ. ಆಮೇಲೆ ತಾವು ಕೂಡ ಭೇಟಿಯಾಗಿದ್ದೀವಿ, ನಮ್ಮ ಸಂಘಟನೆಯಿಂದ ಭೇಟಿಯಾಗಿದ್ದೀವಿ, ಜಿಲ್ಲಾ ಮಟ್ಟದೊಳಗೆ ಎಲ್ಲಾ ಅಧಿಕಾರಿಗಳು, ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಬಂದು ಭೇಟಿಯಾಗಿದ್ದೀವಿ. ಆದ್ರೆ ಯಾವುದೇ ರೀತಿ ನಲವತ್ತೈದು ದಿನಗಳ ಕಾಲ ಗಡುವನ್ನು ನೀಡಿದ್ರೆ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ನಿಮ್ಮ ಮಾತು ಸರ್ಕಾರಕ್ಕೆ ಸರ್ಕಾರದಿಂದ ನಮಗೆ ಆ ಅನುಕೂಲತೆ ಆಗಿಲ್ಲ. ಅದಕ್ಕೋಸ್ಕರ ನೀವು ನಮಗೆ ಮೌಖಿಕವಾಗಿ ಹೇಳೋದಕ್ಕಿಂತ ನಮಗೆ ದಾಖಲಾತಿ ರೈಟಿಂಗ್ ಮುಖಾಂತರವಾಗಿ ನಮಗೆ ಅಧಿಕೃತವಾಗಿ ರೈಟಿಂಗ್ ಮುಖಾಂತರ ಕೊಟ್ಟು ಇಷ್ಟು ದಿನಗಳ ಒಳಗಾಗಿ ಇಷ್ಟು ದಿನಗಳ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀರಂತ ಭರವಸೆಯನ್ನು ವ್ಯಕ್ತಪಡಿಸಿದರೆ ನಾವು ಇಲ್ಲಿಂದ ಮುಷ್ಕರವನ್ನ ಎಲ್ಲ ರಾಜ್ಯಾದ್ಯಂತ ಮುಷ್ಕರ ಕೈ ಬಿಡ್ತೇವೆ ಅಂತಲೂ ಕೂಡ ಮಾಧ್ಯಮದ ಮಿತ್ರರು ಕೂಡ ಪ್ರಸಾರ ಪ್ರಚುರಪಡಿಸಿದ ಒಂದು ವಿಡಿಯೋದಲ್ಲೂ ಕೂಡ ಅದು ಗಮನಕ್ಕೆ ಬಂದಿದೆ. ಅದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಯಾವುದೇ ರೀತಿ ಇವರು ಸಚಿವರುಗಳು ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಆಶೋತ್ತರಗಳಿಗೆ ನಮಗೆ ಸ್ಪಂದನೆ ಕೊಟ್ಟಿದ್ದಾರೆ. ನಮಗೆ ಬಹಳ ಸಹಕಾರ.